ಹಲೋ,
ಪಾನಿಪುರಿ ತಿನ್ನಕ್ ಹೋಗೋಣ ಬನ್ರಿ.
ಪಾನಿ ತಿನ್ನ
ಹ್ಞೂ ಹ್ಞೂ ಹ್ಞೂ
ಹೋಗೋಣ ಬನ್ನಿ. ಚಮಚಲಪ್ಪ ಹಿಂಗೆ ಹಿಂಗೆ. ಇದು ನಿನ್ಕ, ಇದು ಪಪ್ಪಕ್ಕ, ಇದು ನಂಕ. ಪಾನಿ
ಹಾಯ್, ಹಲೋ, ನಮಸ್ಕಾರ, welcome back our channel. ನಾವು ಇವಾಗ ಪಾನಿಪುರಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ. ಏನೋ ಈ ವೆದರಲ್ಲಿ ಚಳಿ ಚಳಿ ಬಜ್ಜಿ ಏನೋ ತಿನ್ಬೇಕಂದ್ರೆ ನನ್ನ ಮಗಳು ಪಾನಿಪುರಿ ಬೇಕು, ಗೋಬಿ ಬೇಕು ಅಂತವಳೆ. ಏನು ಬೇಕಮ್ಮ ನಿನ್ಕ?
ಏನ್ ಬೇಡ ನಡೆ.
ಏನು ಬೇಡ?
ಆ ನಡೆ.
ಸರಿ, ನಂಗೆ ಅಷ್ಟೇ ಕೊಡ್ಸ್ರೆ ನಂಗೆ ಪಾನಿಪುರಿ. ಏನು ನಂಗೆ ಪಾನಿಪುರಿ ಅಷ್ಟೇ ಕೊಡ್ಸ್ರೆ, ಅವಳಿಗೆ ಬೇಡ ಏನು.
ಹಾ
ಆ
ಸರಿ ಆಯ್ತು ಬಾ.
ಹ್ಞೂ
ನಡೆ.
ನಿನ್ಗೇನ್ ಬೇಕು ಅಂಶಿ?
ಆ
ನಿನ್ಗೇನ್ ಬೇಕಮ್ಮ? ಹಾ ಎಸ್ ಹಾ
ಕುರ್ಕುರೆನಾ?
ಕುರ್ಕುರೆ.
ಕುರ್ಕುರೆನಾ
ಸರಿ ಬಾ.
ಹಾಕೋ, ಚಳಿ ಅದ, ಸ್ವೆಟ್ರ್ ಹಾಕೊಳ್ಳೋ ಅಂದರೆ ಹಾಕೊಳ್ಳೋದಿಲ್ಲ, ಏನು ಮಾತೇ ಕೇಳಲ್ಲ ಇವ. ಏನು ಕಿವಿಗೆ ಹಾಕೊಂಡ್ರೆ ಆಯ್ತಾ? ಹ್ಞೂ
ಒಂದು ಸಾಕು.
ಹ್ಞೂ ಸರಿ ಅಮ್ಮು, ನೀನೇ ಹತ್ತೀಯಾ? ನಿಧಾನ ಹತ್ತು. ಹ್ಞೂ ನಿಧಾನ ಕುತ್ಕೊಳ್ಳೋಕೆ ಎಷ್ಟು ಓಡ್ ಬರ್ತಾಳೆ ನೋಡಿ ಇವಳು.
ಹಲೋ,
ಪಾನಿಪುರಿ ತಿನ್ನಕ್ ಹೋಗೋಣ ಬನ್ರಿ.
ಪಾನಿ ತಿನ್ನ
ಹ್ಞೂ ಹ್ಞೂ ಹ್ಞೂ
ಹೋಗೋಣ ಬನ್ರಿ.
ಹ್ಞೂ
ರೀ ರೀ ರೀ.
ಹ್ಞೂ ನೇತಿ, ಏನ್ ಭಾಳ ಖುಷಿಯಾಗಿದ್ಯಾ?
ಏನಪ್ಪ?
ನಮ್ಮ ಆಂಟಿ ಸಿಕ್ಕರು ಹಂಗೆ ಬಾಯ್ ಅನ್ಕೊಂಡು ಹಂಗೆ ಮುಂದೆ ಹೋಗ್ತಾ ಇದ್ವಿ. ಏನ್ ಇವತ್ತು ಭಾಳ ಖುಷಿಯಾಗಿದ್ಯಾ?
ಹೌದು, ಒಂದು ಹುಡುಗಿ ನಂಬರ್ ಕೊಟ್ಟು ಇವತ್ತು, ಅದಕ್ಕೆ ಖುಷಿಯಾಗಿದೆ.
ಓಹೋ, ಅದಕ್ಕೆನಾ? ಅಮ್ಮ ನೋಡಿ, ನಿಮ್ಮ ಪಪ್ಪ ಯಾವ್ದೋ ಒಂದು ಹುಡುಗಿ ನಂಬರ್ ಕೊಟ್ಲಂತೆ, ಅದಕ್ಕೆ ಖುಷಿಯಾಗೋನಂತೆ.
ಅಂಶಿ ಹೊಸ ಮಮ್ಮಿ ತರಮಲ್ಲಮ್ಮ.
ಎಂತ
ಈಗ ಹೊಸ ಮಮ್ಮಿ ತರಲ್ಲ ಅಲ್ಲ, ಈ ಮಮ್ಮಿ ಬೇಡ ಅಲ್ಲ ನಮ್ಗ. ಹಾ,
ಇನ್ನೊಂದ್ ತಿಂಗಳು ಹೊಸ ಮಮ್ಮಿ, ಇವಾಗ ಈ ಮಮ್ಮಿ.
ಓಹೋ
ಮುಂದಿನ ತಿಂಗಳು ಹೊಸ ಮಮ್ಮಿ
ಓಹೋ,
ಅಷ್ಟು ಅಷ್ಟು
ತರಮ್ಮ. ಮುಂದಿನ ತಿಂಗಳು ಹೊಸ ಮಮ್ಮಿನಾ?
ಹ್ಞೂ ಅಷ್ಟೇ. ಮಾ ಪಪ್ಪ, ಈ ಮಮ್ಮಿನ ಸಾಕು ನಂತ.
ಹಾ ಹಾ,
ಯಾವ್ದ್ ಮಮ್ಮಿನೂ ಬೇಡ. ಪಪ್ಪ ಮಮ್ಮಿನ ಹಸ್ತ ಇರ್ಲಿ.
ಬೇರೆ ಮಮ್ಮಿ ಬೇಡ.
ಆಹಾ,
ಹಾ ಸರಿ ಮಗಳೇ.
ಯಾ ನಡುವೆ ಅಮ್ಮು?
ಆ ದೇವಸ್ಥಾನಕ್ಕೆ ಬರ್ತಾ ಇಲ್ಲ ಅದನ್ನ ನಾವು.
ದೇವಸ್ಥಾನಕ್ಕ?
ಓ, ಸಾಯಿಬಾಬಾ ದೇವಸ್ಥಾನ.
ಸಾಯಿಬಾಬಾ ದೇವಸ್ಥಾನಕ್ಕ?
ಆ ಶಿರಡಿಗೆ ಹೋಗಿಲ್ಲ ತಾನೆ ನಾವು?
ಶಿರ್ಡಿಗೆ ಹೋಗ್ಬೇಕಾ ನೀನು?
ಓ
ನೀನ್ ದೊಡ್ಡವಳಾಗ್ತೀಯ ತಾನೆ, ಅವಾಗ ಹೋಗೋಣ ಶಿರ್ಡಿಕ.
ಅಯ್ಯೋ, ನೀನು ಪಪ್ಪ ನಾನು ಇವಾಗ ಹೋಗೋಣ ಇವತ್ತು.
ಹ್ಮ್ ಇವತ್ತ?
ದೊಡ್ಡದು.
ಮಾರಮ್ಮ ದೇವಸ್ಥಾನ ಬಂದು ಕೈ ಮುಗಿ. ಅಮ್ಮ ಏನ್ ಬೇಕು ಹೇಳು? ಗೋಬಿನಾ ಪಾನಿಪುರಿನಾ?
ಮಗು.
ಅಂಕಲ್ ಪಾನಿಪುರಿ ಬೇಕು ಒಂದು.
ಮೂರಾ?
ನೇತಿ ನಿನ್ಗ ಪಾನಿಪುರಿನೇ? ಹಾಂ, ಪಾನಿಪುರಿ ಇಷ್ಟ, ಗೋಬಿ ಇಷ್ಟ?
ಹ್ಞೂ.
ಕುರ್ಕುರೆ ತಿನ್ಬಾರ್ದು ಕತ್ತೆ. ನಂಗೆ ಪಾನಿ ನಂಗೆ ಪಾನಿಪುರಿ ಅಂದ್ರೆ ಫೇವ್ರೇಟ್ ಅಮ್ಮು. ನಿನ್ಗ?
ನಂಗೆ ಗೋಬಿ ಅಂದ್ರೆ ಫೇವ್ರೇಟ್.
ಅದಕ್ಕೇನೆ ಡ್ರೈ ಗೋಬಿ ಬಿಟ್ಟು ಎತ್ಕೊಂಡು ಎತ್ಕೊಂಡು ತಿನ್ನಲ್ಲ ಅಂಕಲ್, ಏನನ್ನಲ್ಲ ಪಾಪ, ಎಲ್ಲಾನು ಎತ್ಕೊಂಡು ತಿಂದ್ಬಿಡ್ತೀವಿ. ಇವಾಗ ಮತ್ತೆ ಎಲ್ಲೋಗೋದು? ಪಪ್ಪನ ಪ್ಯಾಂಟ್ ಸ್ಟಿಚಿಂಗ್ ಮಾಡ್ಕೊಳಕ್ ಹೋಗ್ಬೇಕು. ಪ್ಯಾಂಟು ದೊಡ್ಡದಾಗೈತೆ ಅಂತ ನಿಮ್ಮ ಪಪ್ಪಂದು. ಪಾನಿಪುರಿ ಬಂತು, ಪಾನಿಪುರಿ. ಗೋಬಿ ಬೇಡ ಬಾ. ಬೋಟಿನಾ?
ಚಮಚ ಹಾಕೋ. ಹಿಂಗೆ ಹಿಂಗೆ.
ಇರಮ್ಮ.
ಇದು ನಿನ್ಕ, ಇದು ಪಪ್ಪ ಕದ, ಇದು ನನ್ನ ಪಾನಿ. ಪಪ್ಪ ಸ್ವಲ್ಪ ತಿನ್ನು. ಪಪ್ಪ ಸ್ವಲ್ಪ ಒಂದು ಒಂದು ತಿನ್ನು.
ಹಾಂ, ನನಗೂ ಗ್ಯಾಸ್ಟ್ರಿಕ್ ಆಗ್ತಮ್ಮ ಅಲ್ಲ.
ಪಾ ಒಂದು ಒಂದು ತಿನ್ನು.
ಫೋಟೋ ಹೊಡ್ಕೊಂಡೆ ಫೋಟೋ. ಅಮ್ಮ ನೀ ಅಂಗಡಿ ಅಲ್ಲಿ ಫೋಟೋ ನೋಡು, ಫೋಟೋ ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡ, ಜಾಸ್ತಿ ಮಾಡ್ಬೇಡ.
ಆಯ್ತಾ ಸಮಾಧಾನ? ಏನು ಖುಷಿನ ಏನಪ್ಪ ಪಾನಿಪುರಿ ತಿಂದು.
ಪಾ ಒಂದು ತಿನ್ನ.
ನನ್ಗೆ ಏನು ಬೇಡ, ಪಾನಿಪುರಿ ಇದ್ರೆ ಸಾಕು.
ಹ್ಞೂ
ಪಾನಿಪುರಿ ಅಂದರೆ ತುಂಬ ತುಂಬ ಇಷ್ಟ.
ಪಪ್ಪ, ಇದು ಇದು ಒಂದು ತಿನ್ನಿದು.
ಹ್ಞೂ. ಯಾರು?
ಇದು ಇದು ನಿನ್ಕ, ಇದು ನನಕ, ಇದು ಮಮ್ಮಿಕ.
ಹ್ಞೂ, Thank you ಮಗಳೇ.
ಇರು ಇರು ಇರು, ಮನೆ ಇಟ್ಕೋ ಇಟ್ಕೋ ಇಟ್ಕೋ, ಕೈಯಲ್ಲಿ ಇಟ್ಕೋ.
ಈ ಪಾನಿಪುರಿ ಚೆನ್ನಾಗಿದಲ್ಲ. ಮೊನ್ನೆ ಮಂಜೆ ಮಾಡಿ ಕೊಡ್ಸತ್ತಾರ, ಟಬ್ಬ ಮಾಡಕತ್ತಾರ ಪಾನಿಪುರಿ.
Thank you ಮಗಳೇ, ನೀನೇ ನನ್ನ ಮಗಳೇ, ನಿನಗೆ ಯಾವಾಗಲೂ ನಾನು ತಿನ್ನೋದು.
ಇರು ಇರು.
ಹ್ಞೂ, ಸಾಕು ಬಿಡಮ್ಮ.
ತಿನ್ನು ತಿನ್ನು.
Thank
ಆ
ಉಪ್ಪ.
ತಂದೆಗೆ ಪಾನಿಪುರಿ ತಿನ್ನಿಸಿದ ಮಗಳು ಅಮ್ಮನ್ ತಿನ್ಸಲ್ವಾ?
ತಿನ್ನಿಸ್ತೀನಿ ಇರು. ಆ.
ಚೆನ್ನಾಗಿದೆಯಲ್ಲ ಪಾನಿಪುರಿ?
ತಿಂತೀಯ ಇದೊಂದು? ತಿನ್ಲ ನಾನೇ?
ಇದು ತುಂಬಾ
ಹ್ಞೂ, ಬೇಡ.
ಅಲ್ಲ, ಸ್ವಲ್ಪ ಆಗ್ತಾ ಇದೆಯಾ? ನಾನು ಹಾಕೊಂಡ್ಬಿಡು ಬಿಡು. ಇಲ್ಲ, ಕಾಸು ಏ ಮತ್ತೆ ಕಾಸು.
ಫ್ರೀ.
ನಮ್ಮಪ್ಪ ಕೊಡ್ತಾನೆ ಕಾಸನ್ನು.
ನೀ ಇಲ್ಲೇ ಇರ್ತೀಯಾ?
ಇರಲ್ಲ, ನಮ್ಮಪ್ಪನ ಮಗಳು ನಾನು.
ಇಲ್ಲೇ ಇರ್ತೀಯಲ್ಲ?
ನಮ್ಮಪ್ಪ ನಮ್ಮಮ್ಮ ಬಿಟ್ಟಿರಲ್ಲ.
ಹೌದಾ? ನಿಂಗೆ ಅಮ್ಮ ಬೇಕಾ, ಅಪ್ಪ ಬೇಕಾ?
ಅಂಕಲ್ ಪಾನಿಪುರಿ ಚೆನ್ನಾಗಿ ಮಾಡ್ತೀರ.
ಇದು ಅಮ್ಮ ಬೇಕಾ, ಅಪ್ಪ ಬೇಕಾ ನಿಂಗೆ? ಎರಡು ಬೇಕಾ?
ಆ, ಎರಡು.
ಎರಡ ಒಂದ? ನೀನು ಹೇಳ್ಕೊಡ್ತೀಯಾ?
ಇರು ಇರು, ಯಾರು ಬೇಕಮ್ಮ? ಅಪ್ಪ ಬೇಕಮ್ಮ ಬೇಕಾ ನಿಂಕ? ಇಬ್ರು ಬೇಕು. ಹೇಳ ಅಂಕಲ್ ಹತ್ರ ಹೇಳು.
ಎರಡು ಬೇಕಾ?
ಇಬ್ರು ಬೇಕು ಅಂಕಲ್ ಅಂತ ಹೇಳು. ಪಾನಿಪುರಿ ಹೆಂಗಿತ್ತಮ್ಮ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇವಾಗ ಬಾಯ್ ಮಾಡು ಎಲ್ಲಾರ್ಗು, ಮನೆಗೆ ಹೋಗ್ಬಿಡೋಣ.
ಬಾಯ್ ಬಾಯ್ ಬಾಯ್.
ನಮ್ದು ಪಾನಿಪುರಿ ವ್ಲಾಗ್ ಹೆಂಗಿತ್ತು ಶೇರ್ ಅಂಡ್ ಕಮೆಂಟ್ ಮಾಡಿ. ಇವಾಗ ನಾವು ಮನೆಗೆ ಹೋಗ್ತಾ ಇದೀವಿ, ಬಾಯ್.
ನಮ್ದು ಪಾನಿಪುರಿ ಹುಡುಗ ಹೆಂಗಿತ್ತು?
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಮತ್ತೆ ಮುಂದಿನ ವಿಡಿಯೋಗಾಗಿ
ಮತ್ತೆ ಮುಂದಿನ ವಿಡಿಯೋಗಾಗಿ ಬಾಯ್.
ಬಾಯ್. ಇವಾಗ ಮಾಡ್ತಾರ ಹೇಳು ನೋಡು, ಏನ್ ಮಾಡ್ಬೇಕು ಅಡ್ಗೆ ಮನೆಗೆ ಹೋಗಿ?
ಪುಳೋಗ್ರೆ ಚಿತ್ರಾನ್ನ.
ಏ ಪುಳಿಯೋಗರೆ ಇವಾಗ ಮಾಡೋದು, ಬೆಳಗ್ಗೆ ಮಾಡೋದು. ಅನ್ನ ಸಾರು,
ನಾಯ್ ಬದಲದ
ಅನ್ನ ಸಾರು ನೈಟ್.
ನೈಟು ಚಿತ್ರಾನ್ನ.
ಇವಾಗ ನೈಟ್ ಆಗಿರೋದು ಅನ್ನ ಸಾರು ಮಾಡ್ತೀನಿ, ತಿಂದು ಮಲ್ಗೋದಷ್ಟೇ. ಅಂದ್ರೆ ನೋಡಿ ಇಲ್ಲಿಂದನೇ ಆಫ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಪೆಟ್ರೋಲ್ ಎಷ್ಟು ವೇಸ್ಟ್ ಆಗುತ್ತೇನೋ. ಅಪ್ಪ, ನಮ್ಮ ಯಜಮಾನ್ರಷ್ಟು ಜಿಬ್ರು ಯಾರಿಲ್ಲ. ಜಿಬ್ಣ ನಮ್ಮ ಯಜಮಾನ. ಅಮ್ಮ ಸ್ವಾಮಿ, ನಿನ್ನಷ್ಟು ಜಿಬ್ಣ ಇದ್ದರೆ ಆಯಿತು. ಅಲ್ಲಿಂದ ಸ್ಟಾಪ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದ್ಬಿಡ್ತಾನೆ. ಈ ಕಡೆ ಇಳಿ ಕಂದ, ಈ ಕಡೆ ಇಳಿ.
ಏನೇ ವಂಶಿ ಬರ್ದಿರನೆ ಆಗ್ಬಿಟ್ಟಿದ್ಯಲ್ಲ ಮನೆಗೆ.